ಗಂಗಾವತಿ ತಾಲೂಕು ಕಾನೂನು ಸೇವಾ ಸಮಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಶಿಕ್ಷಣ ಇಲಾಖೆ, ಪಂಚಾಯತ್ ಇಲಾಖೆ, ಸರ್ಕಾರಿ ಪ್ರೌಢಶಾಲೆ ಹಣಬಾಳ, ಗ್ರಾಮ ಪಂಚಾಯತ್ ಹಣಬಾಳ ಇವರ ಸಂಯುಕ್ತಾಶ್ರಯದಲ್ಲಿ ಬಾಲ್ಯ ವಿವಾಹ ನಿಷೇಧ, ಪೋಸ್ಕೋ ಕಾಯ್ದೆ ಬಗ್ಗೆ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಂಜುನಾಥ್ ಅವರು ಅತಿಥಿ ಉಪನ್ಯಾಸ ಮಾಡುತ್ತಾ ನಮ್ಮ ದೇಶವನ್ನ ಬಾಲ್ಯ ವಿವಾಹ ಮುಕ್ತ ದೇಶವನ್ನ ಮಾಡಬೇಕೆಂದು ತಿಳಿಸಿದರು. ಬಾಲ್ಯ ವಿವಾಹ ಕಾಯ್ದೆ ಬಗ್ಗೆ, ಪೋಸ್ಕೋ ಕಾಯ್ದೆ ಬಗ್ಗೆ ಮಕ್ಕಳಿಗೆ ಅರಿವು ಮೂಡಿಸಿದರು. ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀಮತಿ ವೆಂಕಮ್ಮ ಕೆ ಇವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿದ್ದರು. ಶಾಲೆಯ ಮುಖ್ಯ ಅಧ್ಯಾಪಕರಾದಂಥ ಅಸ್ಲಾಂ ಅವರು ಅತಿಥಿಗಳಿಗೆ ಸ್ವಾಗತ ಕೋರಿದರು. ನಿರೂಪಣೆಯನ್ನ ವೀರಶಪ್ಪ ಕಾಗಿಯವರು ಮಾಡಿದರು. ವಂದನಾರ್ಪಣೆ ಶ್ರೀಮತಿ ಅಬ್ಬಮ್ಮ ಅವರು ನಡೆಸಿಕೊಟ್ಟರು. ಉಳಿದಂತೆ ಶಿಕ್ಷಕರಾದ ಬಸವರಾಜ್ ಹೂಗಾರ್, ಸುರೇಶ್, ವೀಣಾಕುಮಾರಿ ಉಪಸ್ಥಿತರಿದ್ದರು. Parameshwarappa, police sub inspector Gangavathi, Prasanna, ಪ್ರಭಾರ ಶಿಶು ಅಭಿವೃದ್ಧಿ ಅಧಿಕಾರಿಗಳು ಗಂಗಾವತಿ, ವೈದ್ಯಾಧಿಕಾರಿಗಳು ಮತ್ತು ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಶಾಲಾ ಸಿಬ್ಬಂದಿಗಳು, ರೀಡ್ಸ್ ಸಂಸ್ಥೆಯ ಯೋಜನೆ ವ್ಯವಸ್ಥಾಪಕರು ಪ್ರವೀಣ್ ಅವರು ಭಾಗವಹಿಸಿದ್ದರು. ಬಾಲ್ಯ ನಿಷೇಧ ಕಾಯ್ದೆಯ ಬಗ್ಗೆ ಪ್ರತಿಜ್ಞಾವಿಧಿ ಬೋಧನೆ ಕೂಡ ಮಾಡಲಾಯಿತು.